ಹೈಕಮಾಂಡ್ ಅವರು ಏನು ತೀರ್ಮಾನ ಮಾಡ್ತಾರೆ ಅದರಂತೆ ಹೌದು ಈ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಮಾಡ್ತಾ ಇದ್ದೀವಿ ಇದು ಜಿಲ್ಲಾ ಮಟ್ಟದ ಕಾರ್ಯಕ್ರಮ ಇಡೀ ಜಿಲ್ಲೆಗೆ ಖರ್ಚು ಮಾಡಿರ್ತಕ್ಕಂಥ ನಾವು ಅಭಿವೃದ್ಧಿ ಕೆಲಸಗಳಿಗೆ ಹಣ ಖರ್ಚು ಮಾಡಿರ್ತಕ್ಕಂಥದ್ದು ಇವೆಲ್ಲೂ ಕೂಡ ಇವತ್ತು ಉದ್ಘಾಟನೆ ಮತ್ತು ಶಂಕುಸ್ಥಾಪನೆ ಶಂಕುಸ್ಥಾಪನೆ ಮಾಡ್ತಾ ಇದ್ದೀವಿ ಸೊ ಹಾಗಾಗಿ ಅನೇಕ ಜನ ಮಿನಿಸ್ಟ್ರಿಗಳು ನಾವೆಲ್ಲರೂ ಕೂಡ ಬಂದಿದ್ದೀವಿ ಅಭಿವೃದ್ಧಿ ಕೆಲಸಗಳು ಪಿಯವರು ದುಡ್ಡಿಲ್ಲ ಈ ಸರ್ಕಾರದಲ್ಲಿ ಅಂತ ಹೇಳ್ತಾರಲ್ಲ ಇವೆಲ್ಲ ದುಡ್ಡಿಲ್ಲದೆ ಮಾಡೋಕ್ಕಾಗತ್ತಾ ಎರಡು ಸಾವಿರ ಚಿಲ್ಲರೆ ಕೋಟಿ ದುಡ್ಡಿಲ್ಲೇ ಮಾಡೋಕ್ಕಾಗತ್ತ ಬಿ ಜೆ ಪಿಯವರು ಸುಳ್ಳು ಅಪಪ್ರಚಾರ ಮಾಡ್ತಾ ಇದ್ದಾರೆ ಅಂತ ಗೊತ್ತಾಗುತ್ತಲ್ಲ ಅಲ್ವಾ ಇದು ವಿರೋಧ ಪಕ್ಷದ ವಿರೋಧ ಪಕ್ಷದಲ್ಲಿ ಇರೋದು ಪಾಪ ಅವರು ಕೋಆಪರೇಟ್ ಮಾಡಿದ್ದಾರೆ ರವಿಕುಮಾರ್ ರವಿ ರವಿಕುಮಾರ್ ಕೋಆಪ್ರೇಟ್ ಮಾಡಿದ್ದಾರೆ ಸೊ ಎಲ್ಲ ಕಾನ್ಸ್ಟಿಟ್ಯೂನ್ಸಿಗಳಲ್ಲೂ ಕೂಡ ಕೆಲಸ ಮಾಡ್ತಾ ಇದ್ದೀವಿ ಸುಳ್ಳು ಅಪಪ್ರ ಸುಳ್ಳೇ ಅವ್ರಿಗೆ ಸುಳ್ಳು ಬಿಟ್ಟರೆ ಇನ್ನೇನು ಹೇಳೋಕೆ ಬರಲ್ವಲ್ಲ ಅವ್ರಿಗೆ ಬಿಜೆಪಿಯವ್ರಿಗೆ ಸುಳ್ಳು ಹೇಳೋದು ಬಿಟ್ಟರೆ ಬೇರೆ ಏನಾದರೂ ಹೇಳಕ್ ಬರ್ತದ ಸುಳ್ಳೇ ಅವ್ರ ಮನೆ ದೇವರು ಿದೆ ಗ್ಯಾರಂಟಿ ಯೋಜನೆಗಳಿಗೆ ಗೊತ್ತಾ ನಿಮ್ಗೆ ಎಷ್ಟು ಖರ್ಚು ಮಾಡಿದ್ದೀವಿ ದುಡ್ಡು ಅಂತ ಗೊತ್ತೇನೆಯಾ ಬಿಜೆಪಿಯವ್ರ ಆರೋಪ ಅಲ್ಲ ಬಿಜೆಪಿಯವರ ಆರೋಪ ಮಾಡಲಿ ಒಂದು ಲಕ್ಷ ಕೋಟಿಗೂ ಹೆಚ್ಚು ಖರ್ಚು ಮಾಡಿದ್ದೀವಿ ನಾವು ಒಂದು ಲಕ್ಷ ಕೋಟಿಗೂ ಹೆಚ್ಚು ಎರಡೂವರೆ ವರ್ಷದಲ್ಲಿ ಗ್ಯಾರಂಟಿ ಯೋಜನೆಗಳಿಗೆ ಹಣ ಖರ್ಚು ಮಾಡಿದ್ದೀವಿ

ಹೈಕಮಾಂಡ್ ತೀರ್ಮಾನ ಮಾಡಿದ್ರೆ ಏನು ನನ್ನನ್ನೇ ಮುಂದುವರಿಸಿ ಅಂತಂದ್ರೆ ಮುಂದುವರಿತೀವಿ ಗೊತ್ತಾಯ್ತಾ ಹೈಕಮಾಂಡ್ ಏನು ತೀರ್ಮಾನ ಮಾಡ್ತಿದ್ರೆ ಅಂತಿಮವಾಗಿ ಹೈಕಮಾಂಡ್ ನಾನು ಹೋಗ್ಕೊಳ್ಬೇಕು ಡಿಕೆ ಶಿವಕುಮಾರ್ ಹೈಕಮಾಂಡ್ ಅಂತ ಹೇಳಿದ್ರ ಮೇಲೆ ಪುನಃ ಪ್ರಶ್ನೆ ಕೇಳ್ತಾ ಇದೆಯಲ್ಲ ಅಲ್ಟಿಮೇಟ್ಲಿ ಹೈಕಮಾಂಡು ನಾನು ನಾಲ್ಕೈದು ತಿಂಗಳಿಂದೆ ರಿಸಫಲ್ ಮಾಡಲಿಕ್ಕೆ ಹೋಗಿದ್ದೆ ಅವ್ರು ಏನಂತ ಹೇಳಿದ್ರು ಮಾಡುವಂತ ಹೇಳಿದ್ರು ಈಗ ಐದು ತಿಂಗಳಿಂದೆ ಆಮೇಲೆ ನಾನು ಹೇಳಿದೆ ಮೂರು ಎರಡೂವರೆ ವರ್ಷ ತುಂಬಲಿ ಆಮೇಲೆ ಮಾಡೋಣ ಅಂತ ಹೇಳಿದೆ ಈಗ ಹೈಕಮಾಂಡ್ ಅವ್ರು ಏನ್ ಹೇಳ್ತಾರೆ ಅದರಂತ ಮಾಡ್ಕೊಡ್ಬೇಕು ಕೊಡಪ್ಪ ಹೈಕಮಾಂಡ್ ಅವರು ಏನ್ ತೀರ್ಮಾನ ಮಾಡ್ತಾರೆ ಅದಂತ ನಡ್ಕೊಳ್ಬೇಕು